ತಾಲೂಕಿನ ಸಂಶಿ ಗ್ರಾಮದ ಅಗಸಿ ರಸ್ತೆಯ ಎರಡು ಬದಿಯ ಗಟಾರಗಳು ತುಂಬಿದ್ದು ದುರ್ವಾಸನೆ ಬೀರುತ್ತಿವೆ. ಈ ರಸ್ತೆಗೆ ಅಡ್ಡಲಾಗಿ ರೈಲ್ವೆ ಟ್ರ್ಯಾಕ್ ಸೇತುವೆ ಕಾಮಗಾರಿ ನಡೆಸಿದ್ರಿಂದ ಮತ್ತು ಅದು ಪೂರ್ಣಗೊಂಡ್ರೂ ಸ್ಥಳೀಯ ಆಡಳಿತ ವರ್ಗ ಸಾರ್ವಜನಿಕರಿಗೆ ಯಾವುದೇ ರೀತಿಯ ಸ್ಪಂದನೆ ನೀಡುತ್ತಿಲ್ಲ ಎಂದು ನಿವಾಸಿಗಳು ಹಿಡಿಶಾಪ ಹಾಕುತ್ತಿದ್ದಾರೆ. ಗಟಾರು ದುರ್ವಾಸನೆ ಇನ್ನೂ ಹೆಚ್ಚಾಗಿದೆ. ರಸ್ತೆಯ ಎರಡು ಬದಿಯಲ್ಲಿನ ನೂರಾರು ಮನೆಗಳಿದ್ದು ಅಲ್ಲಿಯ ಕುಟುಂಬಗಳು ದುರ್ವಾಸನೆಯಿಂದ ರೋಸಿ ಹೋಗಿದ್ದಾರೆ. ಕಾಮಗಾರಿ ಮುಗಿದು ವರ್ಷಗಳೇ ಕಳೆದರೂ ಗಟಾರ್ನ ಸ್ವಚ್ಛತೆ ಬಗ್ಗೆ ಕಾಳಜಿ ವಹಿಸಿಲ್ಲ. ಗಟಾರುಗಳ ನೀರು ಮುಂದೆ ಸಾಗದಂತಾಗಿ ಕೊಳಚೆ ತುಂಬಿ ತುಳುಕುತ್ತಿದೆ. ಹೀಗಾಗಿ ದುರ್ವಾಸನೆ ಅಸಹನೀಯವಾಗಿದೆ ಎಂದು ರಸ್ತೆಯ ಅಕ್ಕಪಕ್ಕದಲ್ಲಿನ ಕುಟುಂಬದವರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಸ್ವಚ್ಛತೆಗಾಗಿ ನೀಡುವ ಗಾಂಧಿ ಗ್ರಾಮ ಪುರಸ್ಕಾರವನ್ನ ಸಂಶಿ ಗ್ರಾಮ ಪಡೆದಿದೆ. ಆದರೆ ಗ್ರಾಮದಲ್ಲಿ ಇಷ್ಟೆಲ್ಲ ಅವ್ಯವಸ್ಥೆ, ಗಲೀಜು ಇದೆ. ಇಲ್ಲಿ ಬಯಲು ಶೌಚ ಇನ್ನೂ ಇದೆ. ಎಲ್ಲಾ ಗ್ರಾಮಗಳಲ್ಲಿ ಗ್ರಾಮ ಪಂಚಾಯಿತಿಯವರು ಮುಂಬರುವ ಭಯಾನಕ ರೋಗಗಳ ಭೀತಿಯಿಂದಾಗಿ ಸ್ವಚ್ಛತೆಗೆ ಪ್ರಾಮುಖ್ಯತೆ ಕೊಟ್ಟು ಗಟಾರ್ಗಳನ್ನ ಸ್ವಚ್ಛಗೊಳಿಸಿ ಶುದ್ಧತೆ ಕಾಪಾಡಲು ಹೆಣಗಾಡುತ್ತಿವೆ. ಆದರೆ ಪುರಸ್ಕಾರ ಪಡೆದ ಗ್ರಾಮದಲ್ಲಿ ಗಟಾರುಗಳ ಸ್ವಚ್ಛತೆ ಕೈಗೊಂಡಿಲ್ಲ. ಇಲ್ಲಿನ ದುಸ್ಥಿತಿಯನ್ನ ಗ್ರಾಮ ಪಂಚಾಯಿತಿಗೆ ಗ್ರಾಮಸ್ಥರು ಸಾಕಷ್ಟು ಬಾರಿ ತಿಳಿಸಿದ್ರೂ ಪ್ರಯೋಜನವಾಗಿಲ್ಲ.
ಹಾವು ಸತ್ತಿಗಿನೂ ಬಂದವ್ರಿ ಒಳಗ್. ಮತ್ತೆ ಅದಿದ್ ಬಿಟ್ಟು ಗಟ್ರ ಗುಂಟನ ಪೈಖಾನಿದು ಬಿಡ್ತಾರ, ಎಲ್ಲ ಬಿಡ್ತಾರ.
ಗಟ್ರ ಗುಂಟ್ರ ಹಾವು ಗೀವು ಎಲ್ಲ ಹೋಗ್ತಾವ್ರಿ.
ಅಂದ್ರೆ ನಮಗೆ ಲಾಸ್ಟ್ ಓಣಿ ಅಂತಂದು ನಾವೆಲ್ಲ ಕರ್ಮ ಕುಡ್ಕೊಂತ ಮಕ್ಕಳು ನಾಳೆ ಏನ್ ಏನಾರ ಆದ್ರ ನಾವು ಪಂಚಾಯತಿ ತಂದು ಹಾಕೋದು ಗ್ಯಾರಂಟಿನ.
ಚೋಳು ಹಾವು ವಾಸ್ನಿ ಬಾಳ
ನಾವು ಮಕ್ಳು ಏನ್ ಏನಾರ ಆದ್ರ ನಾವು ನಿಮ್ದು ನಿಮ್ದ ತೊಂದರೆ ಕೊಡಾರ.
ವಾಸ್ನಿ ಜಗ್ ನೋಡ್ರಿ. ವಾಸ್ನಿ ಪಾಸ್ನಿ ಕುಡ್ದು ಕುಡ್ದು ಸಾಕಾಗೈತ್ ನೋಡ್ರಿ.
ಅವ್ರು ಬಂದು ನಮ್ಗೆ ಗಟ್ರ ಸರಿಯಾಗಿ ಮಾಡಿಕೊಟ್ಟಿಲ್ಲ, ಆ ಕಾಯಿಲೆ ಬಂದೈತಿ, ಮಕ್ಕಳು ತಂದು ನಾವು ಹಿಂಗಾಗೈತಿ ನಮ್ ಕೂಸಿಗೆ ಅಂತಂದು ನಾವು ತಂದು ಅಲ್ಲಿ ಹಾಕೋದು.
ಈಗ ಸಂಬಂಧಪಟ್ಟಂತೆ ಅಧಿಕಾರಿಗಳಿಗಾಗಲಿ ಗ್ರಾಮ ಪಂಚಾಯತಿಗಾಗಲಿ ನೀವೇನು ಮನವಿ ಮಾಡಿದ್ರ ಮಾರ?
ಎಲ್ಲಾ ತಿಳಿಸ್ಯಾವ್ರಿ, ಎಲ್ಲಾ ಮಾಡೋದಾಗೈತ್ರಿ.
ಎಲ್ಲರಿಗೂ ಹೇಳವ್ರಿ, ಎಲ್ಲಾರು ಬಂದು ಫೋಟೋ ತಕೊಂಡ್ ಹೋದ್ರು, ಎಲ್ಲ ಮಾತಾಡಿದ್ರು.
ಬರ್ತಾರ್ರಿ, ನೋಡ್ತಾರ್ರಿ, ಹೊಕ್ಕಾರ್ರಿ. ಬರೇ ಬರುದು ನೋಡುದು ಹೋಗುದು ಅಷ್ಟೇ ರೀ ಅವ್ರ ಕೆಲಸ. ಬಂದ್ ಇಲ್ಲೇ ನಿಲ್ಸಂಗಿಲ್ಲ, ಮಾಡ್ತಾರ.
ಅದೊಟ್ಟು ಬೋಡೇಜರ್ ತಂದು ಇಲ್ಲಿ ಹಬ್ಸಿದ್ರ ಏನಾಕತ್ರಿ ಅದು? ಅಲ್ಲಿ ಮುಂದೆಲ್ಲ ಕಟ್ಕೊಂಡ್ ನಿಂತತಿ. ಅವ್ರ ಕೋಟಿ ಸಮಸ್ಯೆ ಮಾಡಂಗಿಲ್ಲ ಅವ್ರು, ನಮ್ ಕೂಟ ಬಡ್ದಾಡ್ತಾರ, ನಮಗ ಅಂತಾರ ಹೊಳ್ಳೊಳ್ಳಿ. ಈಗ
ಪಂಚಾಯತಿಯವ್ರ ಬರ್ತಾರ, ಏನ್ರ ಆಗುತ್ತೆ ಬರ್ತಾರ, ಒಂದಿಟ್ಟ ಎಬ್ಬದಂಗ್ ಮಾಡ್ತಾರ, ಹೋಗ್ಬಿಡ್ತಾರ.
ಅಲ್ರಿ, ಊರ ನೀರ ನಮಗ್ ಬರ್ತತ್ರಿ, ಇಡೀ ಸಂಸೆ ನೀರ ನಮ್ಗ.
ಏನ್ ಹೊಳ್ಳೆ ನೋಡಂಗಿಲ್ಲ ಆಚೆ ಕಡೆಗೆ ಅವ್ರು.
ನಾವ ಲಾಸ್ಟ್ ಇರುದ್ರಿ ಈ ಓಣ್ಯಾಗ ಅಂದ್ರ ನಾವ ಲಾಸ್ಟ್ ಇರುದು.
ಬಂದ್ ಎಲ್ಲಾ ಕಟ್ಕೊಂಡ್ ನಿಂತ್ ಬಿಡ್ತೈತಿ.
ಅವ್ರು ಊರನ್ನಾರ ಬಂದು ನೋಡನ್ರಿ, ಅವ್ರ ಇದ್ದು ಜೀವನ ಮಾಡನ್ರಿ. ಒಂದ ದಿವ್ಸ ಇದ್ದು ಜೀವನ ಮಾಡೋಣ, ನಮ್ಗೇನ್ ತಿಂಗಳಗಟ್ಲೆ ಬೇಕಾಗಿಲ್ಲ, ಒಂದ್ ದಿವ್ಸ ಇದ್ದು ಜೀವನ ಮಾಡೋಣ.
ಗಟ್ರ ಸುದ್ದಿ ಮಾಡ್ಕೊಡ್ಬೇಕು, ಇದನ್ ದಾರಿ ಬೇಕು, ನೀರ್ ಹೋಗ್ಬೇಕು, ನೀರ್ ಕರೆಕ್ಟ್ ಹೋಗ್ಬೇಕು ನಮಗ, ಎಲ್ಲಿ ನಿಂದಿರ್ಬಾರ್ದು.
ನಮ್ಗ ಏನು ಬೇಕಾಗಿಲ್ಲಪ್ಪ. ಈ ಗಟ್ರ ಒಂದ್ ಕರೆಕ್ಟ್ ಆಗಿ ನೀರ್ ಕರೆಕ್ಟ್ ಆಗಿ ಹೋಗ್ಬೇಕು ನೋಡು, ಎಲ್ಲಿ ನಿಂದ್ರದಂಗ. ನಮ್ಗೆ ಇದನ್ನ ಸಿಡಿನಾರ ಮಾಡಿಸ್ಕೊಡೋಣ, ಅಲ್ಲಿ ಕರೆಕ್ಟ್ ಆಗಿ ನೀರ್ ಹೋಗುವಂಗ.
ಇದನ್ನ ಎಲ್ಲಾನು ಕರೆಕ್ಟ್ ನೀರ್ ಹೋಗ್ಬೇಕು ನಮಗೇನ, ನೀರ್ ನಿಲ್ಬಾರ್ದು, ಗಟ್ರ ಸುದ್ದ ಆಗ್ಬೇಕು. ಗಟ್ರ ಮಾತ್ರ ಕರೆಕ್ಟ್ ಆಗ್ಬೇಕಪ್ಪ.
ಸಂಜೆ ಮುಂದೆ ಕುಂದ್ರಂಗಿಲ್ಲ ಬಾಕಲ್ದಾಗ ಬಂದು ಒಂದಿಟ್ಟು ಬೇಜಾರಾಗಿ.
ಏನ್ ಹವಾ ಕೊಟ್ಟು ಕುಂತೇವ ನಂಗಲ, ನಿಂತೇವ ನಂಗಲ, ವಾಸನೆ ಕುಡಿಯೋದು. ಆ ಕಡೆಯಿಂದ ಪಾಕೆ ನೀರ್ ಬಿಟ್ಬಿಡ್ತಾರ ಮಳಿ ಬಂತಂದಾಗನ, ಒಳ್ಳೆ ನೋಡಂಗಿಲ್ಲ ಯಾರೇ.
ಇಲ್ಲೊಬ್ರು ಯಾರ ಸಾಯ್ಬೇಕು, ಹೋಗಿ ಪಂಚಾಯತ್ಯಾಗ ಹಾಕ್ ಹಾಕಾಕ್ ಬರ್ತತಿ.
ಹಾ, ಹಿಂಗೆಲ್ಲಾನು ಬೇಕ್ರ.
ಇದನ್ನೆಲ್ಲ ಫೋಟೋ ತಕೋಯಪ್ಪ, ನೀನ ನೋಡ್ಲಿ ಒಟ್ಟು ಎಲ್ಲ ತಕೋಯಪ್ಪ ಫೋಟೋನು.
ಇದು ಈ ಗಟ್ರ ಕಡೆಗೆ ಈಚೆ ಕಡೆ ಅಂತ ಹೊಳ್ಳೆ ನೋಡಂಗಲ್ಲ ಯಾರ್ಯಾರು. ದಿಕ್ಕ ಇಲ್ಲಿ ಗಟ್ರಕ್ಕ ಯಾ ಮೆಂಬರ್ ಯಾರು ಅನ್ನೋದ ಗೊತ್ತಿಲ್ಲ. ಈಚೆ ಕಡೆಗೆ ಬರಂಗೇ ಇಲ್ಲ ಅವ್ರು, ನೋಡೋಂಗನೇ ಇಲ್ಲ.
ಒಂದ್ ನೀರಿನ ಸಮಸ್ಯೆ ಇಲ್ಲಪ್ಪ ಈ ಓಣಿಗೆ.
ನಾನು ಬಂದ್ ಹತ್ತು ವರ್ಷ ಆತಿ ನೀರಿಂದು ಸಮಸ್ಯೆ, ಗಟ್ರದ ಸಮಸ್ಯೆ, ಎಲ್ಲ ಸಮಸ್ಯೆ ನೋಡು.
ಗಟ್ರ ಸಮಸ್ಯೆ ಇಲ್ಲ.
ಅಲ್ರಿ, ಇದು ನಮ್ಮ ಮೂರು ಮತ್ತು ನಾಲ್ಕನೇ ವಾರ್ಡಿನ ಸಮಸ್ಯೆ ರೀ ಇದು. ಇದಕ್ಕೆ ಏನೈತಲ್ರಿ, ಎಲ್ಲ ಚರಂಡಿ ನೀರು ಗೀರು ಎಲ್ಲ ಬಿಡ್ತಾರ್ರಿ ಇಲ್ಲಿ. ಆ ನಂತರ ಯಾವ್ದ ನಮ್ಮ ಮೆಂಬರ್ ಆಗಲಿ ಅಥವಾ ನಮ್ಮ ಪಿ ಡಿ ಒ ಆಗಲಿ, ಅವ್ರು ಯಾರು ಹೇಳಿದ್ರು ಬರಂಗಿಲ್ರಿ ಇಲ್ಲಿ. ಫೋನ್ ಸಹಿತ ಹಚ್ಚಿದ್ರೆ ರಿಸೀವ್ ಮಾಡಂಗಿಲ್ರಿ ಅವ್ರು. ಮೊನ್ನೆ ನಾನು ಲೆಟರ್ ಕೊಟ್ಟೇನ್ರಿ, ಅದು ಅಲ್ಲಿಂದಂತೂ ಅವ್ರು ನಾವು ಫೋನ್ ಹಚ್ಚಿದ್ರೆ ಫೋನ ರಿಸೀವ್ ಮಾಡವಲ್ರಿ ಇಲ್ಲಿ ಮಟ್ಟ ಅವ್ರು. ಆನಂತರ ಕ್ಲಾರ್ಕ್ ಸಹಿತ ಅವನು ಫೋನ್ ರಿಸೀವ್ ಮಾಡಂಗಿಲ್ರಿ. ಯಾರು ಏನೈತಿ ನೋಡ್ರಿ, ಈ ಬೇಜವಾಬ್ದಾರಿಯಿಂದ ವರ್ ವರ್ತನೆ ಮಾಡಕತ್ತಾರ ಇಲ್ಲಿ. ಆ ನಂತರ ಏನೈತ್ರಿ, ನಮಗೆಲ್ಲ ನಮ್ಮ ಮಕ್ಕಳು ಮರಿಗೆ ಭಾಳ ತೊಂದರೆ ಆಗೈತ್ರಿ ಇಲ್ಲಿ. ಹುಳ ಹುಪ್ಪಳಿ ಹಾವು ಸಹಿತ ಬರ್ತಾವ್ರಿ ಸರ್ ಇಲ್ಲಿ ಎಲ್ಲ. ಭಾಳ ಅಂದ್ರೆ ಭಾಳ ಸಮಸ್ಯೆ ಆಗೈತ್ರಿ. ಇದನ್ನ ಏನ್ ಅನ್ನೋದು ಒಂದಿಟ್ಟು ನಮ್ಗೆ ಬಗೆಹರಿಸಿ ಕೊಡ್ಬೇಕ್ರಿ ಎಲ್ಲಾ ಅಧಿಕಾರಿಗಳು ಬಂದು ಇಲ್ಲಿ.
ಸ್ಥಳೀಯ ಫೋನ್ ಕರೆಗೆ ವಾರ್ಡಿನ ಸದಸ್ಯರುಗಳು ಸ್ಪಂದಿಸದೇ ಇರುವುದು ದೋಸ್ತರವಾಗಿದೆ. ಗಟಾರುಗಳು ತುಂಬಿರುವುದರಿಂದ ಸೊಳ್ಳೆಗಳ ಕಾಟವೂ ಹೆಚ್ಚಾಗಿದೆ. ರಾತ್ರಿ ಹಗಲು ಸೊಳ್ಳೆಗಳ ಕಾಟ ವಿಪರೀತವಾಗಿದೆ. ಇದರಿಂದ ಡೆಂಗ್ಯೂ, ಚಿಕನ್ ಗುನ್ಯಾ, ಮಲೇರಿಯಾ, ಟೈಫಾಯ್ಡ್ಗಳಂತಹ ರೋಗಗಳ ಭಯ ಸ್ಥಳೀಯರನ್ನ ಕಾಡುತ್ತಿದೆ. ಮಳೆಗಾಲ ಬಂದಾಗ ಮಳೆ ಬಂದು ಇಡೀ ಊರಿನ ನೀರೇ ಈ ಮಾರ್ಗವಾಗಿ ಹೋಗುತ್ತದೆ. ಎಲ್ಲೆಂದರಲ್ಲಿ ಹಾಕಿರುವ ಕಸದ ರಾಶಿಯಿಂದಾಗಿ ಭಯಾನಕ ಹಾವುಗಳ ಕಾಟವೂ ಹೆಚ್ಚಾಗಿದ್ದು ಬದುಕು ದುಸ್ತರವಾಗುತ್ತಿದೆ ಎಂದು ಗ್ರಾಮಸ್ಥರು ಆರೋಪಿಸುತ್ತಾರೆ. ಇನ್ನಾದರೂ ಈ ಸ್ಥಳೀಯ ನಿವಾಸಿಗಳ ಸಮಸ್ಯೆಗಳ ಪರಿಹಾರವಾದಿತೆ ಎಂದು ಕಾದು ನೋಡಬೇಕಾಗಿದೆ. ಬಸವರಾಜ ದೀಪಾವಳಿ, Kannada Janashree ನ್ಯೂಸ್, ಕುಂದಗೋಳ. ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.